ಎಲ್ರಿಗೂ ನಮಸ್ತೆ, ಬೆಳಗಿನ ಶುಭೋದಯಗಳು. ರುಚಿ ಅಭಿನವ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಸಾಗರ್ ಅಣ್ಣ.
ನನ್ನ ಹೆಸರು ಮನೋಜ್ ಅಂತೇಳಿ, ಪರಿಚಯ ಆಗಿದೆ ಆಲ್ರೆಡಿ.
ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತೇಳಿ.
ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಹೊಸ್ದಾಗಿ ಅಡುಗೆ ಮನೆಯನ್ನು ಮಾಡ್ತಾಯಿದ್ವಿ, ಅದಕ್ಕೆ ಸಿಂಕ್ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಅಣ್ಣ, ಏನು ಸಿಂಕ್ ಅದು?
Futura nano sink ಅಂತೇಳಿ, ಬಟನ್ ಸಿಂಕ್ ಅಂತೇಳಿ. ಹಾಗೆ ಮತ್ತು ಇದಕ್ಕೆ ಕ್ವಾರ್ಟರ್ ಕೂಡ ತರಬೇಕು ಮೇಲೆ ಸಿಂಕ್ ಇಡೋದಕ್ಕೆ.
ಹಾಂ ಹಾಂ
ಸೊ ಇವತ್ತೆರಡೂ ಪರ್ಚೇಸ್ ಮಾಡೋಕ್ಕೆ ಮಾರ್ಕೆಟ್ಗೆ ಜೊತೆಲಿ ಈಗ ಹೊರಡೋಣ.
ಹಾಂ ಹಾಂ
ಪ್ರೇಕ್ಷಕರಿಗೆ ತಿಳಿಸ್ಬಿಟ್ಟು ನಮ್ಮ ಮುಂದಿನ ಕಾರ್ಯಕ್ರಮ ನೋಡೋಣ.
ಹಾಂ ಸರಿ, ಬನ್ನಿ ಇವಾಗ ಸಿಂಕ್ ತಗೊಂಡು ಬರೋಕೆ ಹೋಗೋಣ.
ಸಿಂಕ್ ತಗೊಳ್ಳೋಣ. ಸಿಂಕ್ ತಗೊಳಕ್ಕೆ ಬಂದಿದ್ದೀವಿ ನೋಡಿ. ಇವಾಗ ನಮ್ಮ ವಿಜಯನಗರ ಎರಡನೇ ಹಂತದಲ್ಲಿ ರಾಜ ಲಕ್ಷ್ಮೀ ಸೆರಾಮಿಕ್ಸ್ ಅಂತಿದೆ. ಸೊ ಈ ಔಟ್ಲೆಟಲ್ಲಿ ನಾವು ನಿನ್ನೆ ಹೇಳ್ತಕ್ಕಂಥ ಸಿಂಕ್ನ ತಗೊಳಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ನೋಡೋಣ. ನೋಡಿ, ಇದೇ ನಿನ್ನೆ ನಾವು ಬುಕ್ ಮಾಡೋಗಿದ್ದು futura ಸಿಂಕ್ಸ್ ಅಂತೇಳಿ. ಸೊ ಇದು ಬಟನ್ ಸಿಂಕು ಅಂತ ಹೇಳ್ತಾರೆ, ಹೊಸದು ಹೊಸ ಮಾಡಲು. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತಾರೆ ನೋಡಿ ನಿಮಗೆ. ಓಪನ್ ಮಾಡಿ ಸರ್ ಒಂಚೂರು. ಓಪನ್ ಮಾಡ್ತಾಯಿದ್ದಾರೆ ಇವಾಗ ನೋಡಿ. ನಮ್ಮ ಇವರು ನಮಗೆ ಕೋಪ್ರೇಟ್ ಮಾಡ್ತಕ್ಕಂಥ ದರ್ಶನ್ ಅವರು ಕೂಡ,
ರಾಕೇಶ್,
ರಾಕೇಶ್ ಅವರು ಕೂಡ ಇದ್ದಾರೆ ಜೊತೆಗೆ. ಅಶೋಕ್ ಅವರು ಕೂಡ ಇದ್ದಾರೆ. ಹಾಂ, ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಆಗಿದೆ. ಮೇಲೆ ಥರ್ಮಕೋಲೆಲ್ಲ ಇಟ್ಟು ಪ್ಯಾಕ್ ಮಾಡಿದ್ದಾರೆ, ಏನು ಸ್ಕ್ರಾಚಸ್ ಆಗಬಾರ್ದು ಅಂತೇಳಿ. ಸೊ ನೋಡಿ ಇವಾಗ ಓಪನ್ ಆಯಿತು. ನೋಡಿ ನೋಡಿ ಎಷ್ಟು ನೀಟಾಗಿ ಎಲ್ಲ ಕವರ್ ಒಳಗಡೆ ಪ್ಯಾಕ್ ಮಾಡಿಟ್ಟಿದ್ದಾರೆ ನೋಡಿ.
ಏನೇನು ಬರುತ್ತೆ?
ಅದಕ್ಕೆ ಬರ್ತಕ್ಕಂಥ ರಾ ಮೆಟೀರಿಯಲ್ಸ್, ಇದು ಸಿಂಕೆ, ಇದು ಪೈಪ್ ಆಗಿರ್ಬೋದು.
ಸಿಂಕ್
ಇವಾಗ ಬಿಡಿ ನೀವು ಯಾವ್ಯಾವ್ದಂತ ಹೇಳ್ತಾರೆ ನೋಡಿ.
ಇದು ಸಿಂಕ್ ವೇಸ್ಟ್ ಕಪ್ಲಿಂಗ್ ಮತ್ತು ಸಿಂಕ್ ಬಾಟಲ್ ಡ್ರಾಪು.
ಹಾಂ,
ನೋಡಿದರೆ ಸಿಂಕ್ ವೇಸ್ಟ್ ಕಪ್ಲಿಂಗ್ ಬರುತ್ತೆ ಮತ್ತು ಬಾಟಲ್ ಡ್ರಾಪು ವಿತ್ ಪೈಪ್ ಅವರೇ ಕೊಟ್ಟಿರ್ತಾರೆ. ವೇಸ್ಟ್ ಪೈಪು ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಬರುತ್ತೆ ನಿಮಗೆ, ವಿತ್ ಟ್ರೇ ಬರುತ್ತೆ ನಿಮಗೆ ಇದರಲ್ಲಿ.
ಫ್ರೂಟ್ಸ್ ಟ್ರೈ ಯಾವುದು?
ವೆಜಿಟೇಬಲ್ಸು, ಫ್ರೂಟ್ಸು ಏನಾದ್ರು ಕಟ್ ಮಾಡ್ಬಿಟ್ಟು ಇದು ಹಾಕೋಬಿಟ್ಟು ಆರಾಮಾಗಿ ತೊಳೆದ್ಬಿಟ್ಟು ಇಡ್ಬೋದು, ಹಂಗೆ ನೀರು ಇಡ್ಬೋದು ಅದಕ್ಕೆ.
ಹಾಂ,
ನೋಡಿ, ಇದು ಕೂಡ ಎರಡು ಕೊಟ್ಟಿರ್ತಾರೆ.
ಇದು ಯಾವುದು? ತರಕಾರಿ ವೆಜಿಟೇಬಲ.
ತರಕಾರಿ ಈಗ ನೀರು ಇಟ್ಟಿರ್ತಾರೆ, ಈ ಕಡೆ ನೀರು ಇರಲಿ ಅಂತ ಅದು ತರಕಾರಿಗೆ ವೆಜಿಟೇಬಲ್ಸ್ಗೆ ಇಟ್ಟಿರ್ತಾರೆ. ಈ ಥರ ಬರುತ್ತೆ ನಿಮಗೆ. ಬನ್ನಿ ನಲ್ಲಿ ತೋರಿಸು, ನಲ್ಲಿ ನೋಡೋಣ, ನಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಇದು ತರಕಾರಿ ಕಟ್ ಮಾಡೋಕ್ಕ, ತರಕಾರಿ ಕಟ್ ಮಾಡೋಕ್ಕ,
ಇದು ಟೇಬಲ್, ಹೌದು, ಥರದ್ದು ನಿಮಗೆ.
ವೆಜಿಟೇಬಲ್ ಕಟ್ ಮಾಡೋದಕ್ಕೆ.
ಹಾಂ, ಒಳ್ಳೆ ಕ್ವಾಲಿಟಿ ಟೇಬಲ್ ಬರುತ್ತೆ ನಿಮಗೆ ಅದ್ರ ಜೊತೆನೆ.
ಇದು ಸಿಂಕ.
ಸಿಂಕ್ ಚೂರು ಕೆಳಗಡೆ ಬಾಕ್ಸ್
ಹಾಂ, ನಿಮಗೆ ಬಟನ್ ನ್ಯಾನೋ ಸಿಂಕ್.
ಎಲ್ಲ ನೀಟಾಗಿ ಪ್ಯಾಕಿಂಗ್ ಆಗಿದೆ.
ನೋಡಿ ಕೋಟೆಡ್ ಏನಿದು ಕೊಟ್ಟಿದ್ದು ಮೇಲೆ
304
304 SS.
ನೋಡಿ ಸಿಂಕ್ ಇದು futura brand.
Futura brand.
ಯಾವುದೇ ರೀತಿ ಪಾತ್ರೆ ಬಿದ್ದರೆ ಸೌಂಡ್ ಬರಲ್ಲ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಬರ್ತಿದ್ರೆ ನಿಮಗೆ.
ಬಟ್ಟೆನಲ್ಲಿ ಕಾಣಿಸ್ತಾನೆ ಇಲ್ಲ.
ಬಟನ್ ಹಾಕ್ಬೇಕು ಆಮೇಲೆ. ಅದರಲ್ಲಿ ಎಲ್ಲ ಬಟನ್ಸ್ ಅವೆಲ್ಲ ಇದೆಯಾ?
ಹೇಳ್ತಾ ಹೋಗಿ, ಇದ್ರದ್ದು ಸ್ಪೆಷಾಲಿಟಿ ಏನು ಹೇಳ್ಬಿಡಿ. ಮೆಟೀರಿಯಲ್ ಏನು, ಸ್ಟೀಲ್ ಯಾವುದು,
ಸ್ಪೆಷಾಲಿಟಿ ಯಾವುದೇ ರೀತಿ ಸ್ಕ್ರ್ಯಾಚಸ್ ಆಗಲ್ಲ ನಿಮಗೆ. ಸ್ಕ್ರ್ಯಾಚಸ್ ಆಗೋದಾಗಲಿ, ಸೌಂಡ್ ಬರೋದಾಗಲಿ,
ಮೆಟೀರಿಯಲ್ ಯಾವುದು?
ಸೌಂಡ್ಲೆಸ್.
ಅದು ಹ್ಯಾಂಡ್ ಮೇಡ್ ಸ್ಟೀಲು. ಅಂದರೆ ಇದು ಸ್ಕ್ರ್ಯಾಚಸ್ ಆದರೂ ಏನು ಮೋಚಸ್ ಏನು ಕಾಣಲ್ಲ ನಿಮಗೆ. ಸ್ಕ್ರ್ಯಾಚಸ್ ಚೂರು ಸ್ಕ್ರ್ಯಾಚ್ ಆದರೂ ಕಾಣಲ್ಲ ನಿಮಗೆ ಇದರಲ್ಲಿ. ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಲು ನೋಡಿ. ಇದು ಟ್ಯಾಪ್ ಬರುತ್ತೆ, ಜೊತೆನೇ ಟ್ಯಾಪ್ ಬರುತ್ತೆ ನಿಮಗೆ.
ನೋಡಿ ಟ್ಯಾಪ್,
ನೋಡಿ ಈ ಥರ ಬರುತ್ತೆ, ಫುಲ್ ಸಿಸ್ಟಮೆಟಿಕ್ ಟ್ಯಾಪ್ ಇದು,
ನೋಡಿ ಇದು ಬಟನ್, ಫುಲ್ ಟ್ಯಾಪ್ಸು.
ಬಟನ್ ಸಿಸ್ಟಮ್ ಐತೈತೆ ಮೇಲೆ ಐತೆ ನೋಡಿ, ಈ ಥರ ಬರುತ್ತೆ.
ನೋಡಿ ಈ ಥರ ಫುಲ್ಲಿ ಬಟನ್
ಲಕ್ಸುರಿಯಾಗಿ ಕಾಣಿಸುತ್ತೆ ನಿಮಗೆ.
ಇಲ್ಲಿ ತರಕಾರಿ ತೊಳಕೆಲ್ಲ
ಹಾಂ, ನೀರು ಫ್ಲೋ ಬರುತ್ತೆ ಅದು.
ವಾಟರ್ಫಾಲು.
ವಾಟರ್ ಫಾಲು, ಬಟನ್ಸು, ಬಟನ್ಸು ಇದು ಎಲ್ಲ ಫಿಟ್ ಮಾಡಾದ್ಮೇಲೆ ಮತ್ತೆ ನಾನು ನಿಮಗೆ ಹೇಳ್ತೀನಿ.
ಪ್ರೆಷರ್ ಪಂಪ್ ಹಾಕ್ಬೇಕು.
ಈ ಟ್ಯಾಪ್ ನಿಮಗೆ ಅಲ್ಲಿಗೆ ಫಿಟ್ ಆಗುತ್ತೆ. ನೀವು ಯಾವ ಥರನಾದ್ರು ಆರಾಮಾಗಿ ಎಳೆದ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಈ ಥರ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು.
ಮತ್ತೆ ಹಿಂದೆ ಹೋಗುತ್ತಾ?
ಹೌದು, ಮತ್ತೆ ಫಿಟ್ ಮಾಡಿದ್ರೆ ಹಿಂದೆ ಹೋಗುತ್ತೆ ಸರ್, ಫಿಟ್ ಮಾಡಿ ತೋರಿಸ್ಬೇಕು ಅದು. ಇಲ್ಲಿ ಫಿಟ್ ಆದಾಗ ನಿಮಗೆ ಅದು ರಿಯಾಕ್ಷನ್ ಮಾಡಿ ತೋರಿಸುತ್ತೆ ನಿಮಗೆ.
ನೋಡಿ ರಾಕೇಶ್ ಜೊತೆಗೆ ಈಗ ನಾವು ಫ್ಯೂಚರ್ ಸಿಂಕ್ ತಗೊಂಡಿದ್ದೀವಿ. ಈಗ ನಾವು ನಮ್ಮ ಕಾರ್ಗೆ ಹಾಕೊಂಡು ಮನೆ ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಹೊರಗಡೆ ಹಾಕ್ತಾಯಿದ್ದಾರೆ, ರೋಡ್ ಆಯ್ತು, ಈಗ ಮನೆಗೆ ತಗೊಂಡು ಹೋಗೋದೆ. Thank you Rakesh.
Okay.
Thank you.
Finally ಸಿಂಕ್ನ ತೊಗೊಂಡು ಬಂದಿದ್ದೀವಿ. ಇದು futura sink. MRP ಬಂದು 42,500, discounted price 31,825 rupees ಆಯಿತು, ಇನ್ಕ್ಲೂಡಿಂಗ್ GST. ಫ್ಯೂಚರದಲ್ಲಿ ಎರಡು ಥರ ಸಿಂಕ್ ಬರುತ್ತೆ. ಮಾಡಲ್ ನೋಡಿ, ಇದು FRRSS, ಇನ್ನೊಂದು ಬರುತ್ತೆ FRS ಅಂತ. ಅದು 20,000 ಅರೌಂಡಲ್ಲಿ ಸಿಗುತ್ತೆ. ಅದರಲ್ಲಿ ಕಂಪ್ಲೇಂಟ್ ಇಶ್ಯೂ ಜಾಸ್ತಿ ಇದೆ ಅಂತ ಹೇಳೋದ್ರಿಂದ ನಾವು ಈ ಒಂದು ಮಾಡಲನ್ನು ತೊಗೊಂಡು ಬಂದ್ವಿ. ಅಣ್ಣ, ನೀವೇನಾದ್ರು ಹೇಳಿದ್ರೆ ಹೇಳ್ಬಿಡಿ.
ಏನಿಲ್ಲ, ಈಗ ಇದನ್ನು ನಾವು ಅವ್ರಿಗೆ ಸಿಂಕ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ಆಲ್ರೆಡಿ ಶೋರೂಮಲ್ಲಿ ತೋರಿಸಿದ್ವಿ. ಈಗ ನಾವು ಮತ್ತೊಮ್ಮೆ ಅವ್ರಿಗೆ ನಮ್ಮ ಕೈಯಾರೆ ಓಪನ್ ಮಾಡಿ ತೆಗೆದು ತೋರಿಸೋಣ. ಬಾ ನಾವು ಹತ್ರ ಓಪನ್ ಮಾಡು. ಒಳಗಡೆ ಆಕ್ಸೆಸರೀಸ್ ಬಂದಿರುತ್ತೆ. ಇದು ಆಕ್ಸೆಸರೀಸ್ ಅಂತ ಹೇಳಿದ್ರೆ ನೋಡಿ, ಇದು ಸಿಂಕ್ಗೆ ಫಿಟ್ ಆಗೋದು ಆಕ್ಸೆಸರೀಸ್ ಮೋಟ್ರ್ ಇದು ನೋಡಿ ಈ ರೀತಿ ಬರುತ್ತೆ.
ನಲ್ಲಿ ಹಾಂ
ಈಗ ಇದು ಮಾಡ್ಬೋದು. ಮತ್ತು ಇದು ಬ್ಯಾಕ್ ಸೈಡ್ ಹೋಗುತ್ತೆ. ಸೊ ಈ ಥರ ಫ್ಲೋ ಆಗುತ್ತೆ. ಇಲ್ಲಿ ಬಟನ್ ಕೊಟ್ಟಿದ್ದಾರೆ, ಆನ್ ಆ್ಯಂಡ್ ಆಫು ಮತ್ತು ಪುಷ್ ಎಲ್ಲ ಕೊಟ್ಟಿದ್ದಾರೆ.
ಅಣ್ಣ, ಕ್ವಾಲಿಟಿ ಹೆಂಗಿದೆ ನೋಡ್ತಾ ಇದ್ದೀರಲ್ಲ?
ಕ್ವಾಲಿಟಿ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗೋ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಹಾಂ.
ಸೊ ಕ್ವಾಲಿಟಿ ಬಗ್ಗೆ ಏನು ಮಾತಾಡೋಂಗಿಲ್ಲ, ಕ್ಲಾಸಾಗಿದೆ. ಯಾಕೆಂದರೆ ಇದೊಂದು ಕಂಪ್ನಿ ಆಗಿರೋದ್ರಿಂದ, ಒಂದು ಬ್ರ್ಯಾಂಡ್ ಕಂಪ್ನಿ ಆಗಿರೋದ್ರಿಂದ ಇದು ಬ್ರ್ಯಾಂಡಾಗೆ ಕೊಟ್ಟಿದ್ದಾರೆ ಕ್ವಾಲಿಟಿ. ಸೊ ಇದಿಷ್ಟು ಆಕ್ಸೆಸರೀಸು ಇದಕ್ಕೆ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ನಮ್ಮದು ಮುಖ್ಯವಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಸಿಂಕ್ ಸ್ಟೈನ್ಲೆಸ್ ಸ್ಟೀಲು 304 ಅಂತೇಳಿ. ಸೊ ನೀವು ಎಷ್ಟೇ ನೀರು ಹಾಕಿ ಯೂಸ್ ಮಾಡಿದ್ರು ಕೂಡ ಇದು ಯಾವುದೇ ರೀತಿಯಲ್ಲಿ ಕೂಡ ರಸ್ಟೆಡ್ ಹಿಡಿಯೋದಿಲ್ಲ. ಸೊ ಅದಕ್ಕೋಸ್ಕರ ಸಿಂಕಲ್ಲಿ ಬಳಸ್ತೀವಿ. ಯಾಕೆ ಅಂತೇಳಿದ್ರೆ ಈ ಜಂಕು ಮತ್ತು ಇವೆಲ್ಲ ರಸ್ಟ್ ಹಿಡಿಬಾರ್ದು ಅಂತೇಳಿ, ಎನಿ ಟೈಮ್ ನೀರು ಆಡ್ತಾ ಇರ್ತಲ್ಲ, ಸೊ ಅದಕ್ಕೆ ರಸ್ಟ್ ಹಿಡಿಬಾರ್ದು ಅಂತೇಳಿ ಇದನ್ನ futura ಕಂಪ್ನಿಯವರು ಬಹಳ ಉಪಯುಕ್ತವಾಗಿ ತಯಾರು ಮಾಡಿದ್ದಾರೆ. ಸೊ ಒಳಗಡೆ ನೋಡಿ ನಿಮಗೆ ಈ ಥರ ಕ್ಯಾಬಿನ್ ಮೇಡು ಕೂಡ ಮಾಡಿದ್ದಾರೆ, ತರಕಾರಿ ತೊಳೆಯೋದಕ್ಕೆ, ಫ್ರೂಟ್ಸ್ ತೊಳೆಯೋದಕ್ಕೆ. ಸೊ ಇದರಲ್ಲಿ ತೊಳೆದಾಗ ಮೇಲಿಟ್ಟು ತೊಳಿಬೋದು ನಾವು. ಕೆಳಗಡೆ ಯಾಕಂದರೆ ಪಾತ್ರೆ ಎಲ್ಲ ವಾಶ್ ಮಾಡ್ತಿರ್ತೀವಿ. ಸೊ ಇಲ್ಲೇ ಇರ್ತಾರೆ ವೆಜಿಟೇಬಲ್ ಮತ್ತು ಫ್ರೂಟ್ಸ್ ಎಲ್ಲ ಇಟ್ಟು ತೊಳೆದಾಗ ನೀರು ಇಲ್ಲೇ ಫ್ಲೋ ಆಗುತ್ತೆ. ಸೊ ಮತ್ತು ಇದೊಂದು ಕೊಟ್ಟಿದ್ದಾರೆ ನಮಗೆ. ಸೊ ಈ ಥರ ಕೂಡ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಯೂಸ್ ಮಾಡ್ಬೋದು, ಈ ರೀತಿಯೇ. ಸೊ ಇದರಲ್ಲೂ ಕೂಡ ನಾವು ಇದು ಚಾಪ್ ಕಟ್ರ್ ಅಂತೇಳಿ ಕೊಟ್ಟಿದ್ದಾರೆ. ಚಾಪ್ ಕಟರ್ ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕೆ. ತರಕಾರಿ ಕಟ್ ಮಾಡ್ಕೋಬೋದು ಬೇಕಾದ್ರೆ ನಾವು ಹಿಂಗಿಟ್ಟು ತರಕಾರಿ ಕಟ್ ಮಾಡಿ ವಾಶ್ ಇಲ್ಲಿಗೆ ಹಾಕಿದ್ರೆ ತರಕಾರಿ ವಾಶ್ ಮಾಡ್ಕೋಬೋದು. ಚಾಪ್ ಕಟ್ ಮಾಡಿ ತರಕಾರಿ ಹಾಕಿದ್ರೆ ನೀರು ಇಲ್ಲಿ ಬರುತ್ತೆ, ಗ್ಲೋ ಆಗುತ್ತೆ, ತೊಳ್ಕೊಬೋದು. ಸೊ ನೆಕ್ಸ್ಟ್ ಇಲ್ಲಿ ವೆಜಿಟೇಬಲ್ ಫ್ರೂಟ್ಸ್ಗಳು ವಾಶ್ ಮಾಡ್ಕೋಬೋದು. ಸೊ ನೆಲ ತೆಗೆದು ನಂತರ ಇವೆಲ್ಲ ತೆಗೆದು ಇಲ್ಲಿ ನಾವು ಗ್ಲಾಸಸ್ಸು, ಪ್ಲೇಟ್ಸು, ಬೌಲ್ಸು ಎಲ್ಲ ವಾಶ್ ಮಾಡ್ಕೋಬೋದು. ಇಷ್ಟು ಸಿಸ್ಟಮೆಟಿಕ್ಕಾಗಿದೆ.
ನಮ್ಮ ಅಣ್ಣಂದರು ಇವಾಗ ಅನ್ಬಾಕ್ಸ್ ಮಾಡಿ ತೋರಿಸಿದ್ರೆ ಸಿಂಕನ್ನು. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಇನ್ಸ್ಟಾಲ್ ಮಾಡೋದು ಮತ್ತು ಪ್ಲಂಬಿಂಗ್ ವರ್ಕು ಅದು ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ. ಮತ್ತು ಇನ್ನೊಂದು ಅವರು ನಾವಲ್ಲಿ ತಗೊಂಡಾಗ ಹೇಳ್ತಾಯಿದ್ರು ಪ್ರೆಷರ್ ಪಂಪ್ ಹಾಕಿಸ್ಬೇಕು, ಇಲ್ಲಾಂದರೆ ವಾಟರ್ ಫ್ಲೋ ಅಷ್ಟು ಪ್ರೆಷರಾಗಿ ಬರಲ್ಲ ಅಂತ ಹೇಳ್ತಾಯಿದ್ರು. ಅದು ನೋಡೋಣ. ಪ್ರೆಷರ್ ಪಂಪ್ ಹಾಕಿಸ್ಬೇಕಂದ್ರೆ ಅದು ಹಾಕಿಸ್ಬಿಟ್ಟು ಯಾವ ಥರ ಪ್ಲಂಬಿಂಗ್ ವರ್ಕ್ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಮತ್ತು ಇನ್ನೊಂದು ಕ್ವಾಡ್ಸು ಕೂಡ ಹಾಕಿಸ್ತಾ ಇದ್ದೀವಿ, ಅದು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ.
ನಾಳೆ ಯಾವ ರೀತಿ ಹಾಕ್ತಾರೆ, ಯಾವ ರೀತಿ ಸಿಂಕ್ ಕಟಿಂಗ್, ಸಿಂಕ್ದು ಮೆಜರ್ಮೆಂಟ್ ಹಿಡಿದು ಯಾವ ರೀತಿ ಕಟಿಂಗ್ ಮಾಡ್ತಾರೆ ಅಂತೆಲ್ಲ ನಿಮಗೆ ಈ ವಿಡಿಯೋ ಮೂಲಕ ನಾವು ನಿಮಗೆ ತೋರಿಸ್ತೀವಿ. ದಯವಿಟ್ಟು ನೀವು
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ.
Bye.
Bye bye.
Thank you.
Thank you.